ಸರಿ,
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಅಪಸ್ವರ ಮಾಡ್ತಿಲ್ಲ ಅಂತ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್.
ಗ್ಯಾರಂಟಿ
ಯಾರು
ಯೋಜನೆಗಳಿಂದ ಒತ್ತಡ ಆಗ್ತದೆ ಅಂತ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟಿದೆ.
ಒತ್ತಡ ಜಾಸ್ತಿ ಆಗ್ತಾ ಇದೆ, ಅಭಿವೃದ್ಧಿಗೆ ಹಣ ಸಿಗ್ತಾ ಇಲ್ಲ ಅಂತೇಳಿ.
ನೋಡಿ, ಗ್ಯಾರಂಟಿ ಯೋಜನೆಗಳಿಂದ ಅದು ನಮ್ಮ ಕಮಿಟ್ಮೆಂಟ್, ಬದ್ಧತೆ.
ಸ್ವಲ್ಪ ಲೋಗೋ
ಆ ಗ್ಯಾರಂಟಿ ಯೋಜನೆಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ಯಾವ ಕಾಲಕ್ಕೂ ನಿಲ್ಲೋಗೋದಿಲ್ಲ. ಎಲ್ಲಿವರೆಗೆ ನಮ್ಮ ಸರ್ಕಾರ ಇರ್ತದೆ ಅಲ್ಲಿ ತನಕ ಗ್ಯಾರಂಟಿಗಳು ಮುಂದುವರಿತದೆ. ಇದಾಗಿನೂ ಕೂಡ ಅಭಿವೃದ್ಧಿಗೂ ಕೂಡ ಏನು ಹಣ ಸೇಕರಣೆ ಮಾಡಬೇಕು, ನಮ್ಮ ಮುಖ್ಯಮಂತ್ರಿಗಳು ಹಣಕಾಸಿನ ತಜ್ಞರು ಅಂತ ದಿವಸ 15 ಬಜೆಟ್ಗಳನ್ನು ಮಾಡಿದ್ದಾರೆ, ಮಂಡನೆ ಮಾಡಿದ್ದಾರೆ. ಹೀಗಾಗಿ ಅದರ ಬಗ್ಗೆ ಯಾರಿಗೂ ಸಂಶಯ ಬೇಕಾಗಿಲ್ಲ. ಅಭಿವೃದ್ಧಿಗೂ ಕೂಡ ಇವತ್ತು ಹಣ ಒದಗಿಸ್ತೀವಿ. ಉದಾಹರಣೆ ಇವತ್ತು ನೋಡಿದಿರಲ್ಲ, TC centre ಎಲ್ಲ ಅಭಿವೃದ್ಧಿ ಮತ್ತು ಟಿ ಸೆಂಟರ್ ಎಲ್ಲ ಅಭಿವೃದ್ಧಿ ಮತ್ತು ಆಗ್ತಾ ಇಲ್ವಾ? ಇಲ್ಲಿ ಮಾಡ್ತಾ ಇದ್ದೀವಿ.
ಅಂದ್ರೆ ಚೂರು ಮಾಡಿಫೈ ಮಾಡ್ಬೇಕು
ಹೀಗಾಗಿ ನನಗೆ ಗೊತ್ತಿಲ್ಲ ಅವ್ರು ಏನು ಹೇಳಿದಾರೆ ಅಂತೇಳಿ. ಅದು ಒತ್ತಡ ಭಾಳ ಇದೆ. ಯಾಕಂದ್ರೆ ನಮ್ಮಲ್ಲಿ BPL ಸುಮಾರು 82% ಅದು ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ BPL ಇದೆ. ನಿಜವಾದಂಥ BPL ಯಾರು ಯಾರಿದ್ದಾರೆ ಅವರಿಗೆ ಸಿಗಬೇಕು. ಅನವಶ್ಯಕವಾಗಿ ಯಾರು ಈಗ ನಾನಂತವ್ರು MB Patil BPL ತೊಗೊಂಡಿದ್ರೆ ಅಂಥವ್ರಿಗೆ ಯಾಕೆ ಕೊಡಬೇಕು ಅನ್ನೋದೊಂದು ಚಿಂತನೆ ಭಾಳಷ್ಟು ದಿವಸ ಇದೆ. ಅದಕ್ಕೆ ಸಮಗ್ರವಾಗಿ ಇವತ್ತೊಂದು ದಿವಸ ಏನು ಸಮೀಕ್ಷೆ ಆಗಬೇಕಾಗ್ತದೆ. ಆ ನಿರ್ಣಯನ ಸರ್ಕಾರ, ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ ಹೇಳ್ಬೇಕು, ನಾನು ಹೈಕಮಾಂಡ್ ಅಲ್ಲ,
ಅಂತ
ಸರ್, ಬಾಗಿನ
ನನಗೆ ಗೊತ್ತಿಲ್ಲಪ್ಪ.
ಸರ್, ಆಲ್ಮಟ್ಟಿ ಬಾಗಿನ.
ಆಲ್ಮಟ್ಟಿ ಬಾಗಿನ ಈಗಾಗಲೇ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಬಹುಶಃ 21ನೇ ತಾರೀಕಿಗೆ 21 ತಾರೀಕಿಗೆ ಟೆಂಟೇಟಿವ್ ಆಗಿ ಈಗ ಮಾತನಾಡಿದಾರೆ. ಅದನ್ನ ನಾನೆಲ್ಲರೂ ಕೂಡ ಮಾತಾಡಿ 21ನೇ ತಾರೀಕಿಗೆ ಬಹುಶಃ ಬಾಗಿನ ಅರ್ಪಣೆ ಆಗ್ತದೆ.
ಲೋಗೋ ಟರ್ಮ್. ಓಕೆ.